ಲೋ, ನೀನ ಪರ್ಕೆ ಶುದ್ಧ ಇಲ್ಲ ನನ್ನ ಮಗ, ಏನೇನು ಸರ್ಕಸ್ ಮಾಡ್ತಿದೀಯೋ.
ಅಪ್ಪ, ಇದನ್ನೇ ಅಲ್ವಾ ಹೊರಗಡೆ ಮಾಡಿದ?
ಹ್ಮ್.
ನನ್ನ ಬ್ರಷ್.
ಹ್ಮ್.
ನನ್ನ ಪಟಾಕಿ.
ದರ್ಶು, ಏನ್ ಅಯ್ಯೋ, ತೆಗೆದು ನನ್ನ ಮಕ್ಕ ಹೊಡಿತಾನೆ.
ಗುಡ್ಸು ನೀಟಾಗಿ, ನೀಟಾಗಿ ಗುಡ್ಸು. ಸೋಫಾ ಅಡಿಲಿ, ದಿವಾನ್ ಅಡಿಲಿ.
ಪರ್ಕೆ ಹಿಡ್ಕೊಂಡು ಮನೆ ತಮ್ಮ ಬಿದ್ದಿ ಹಾಕೊಂಡು ಬಾರಪ್ಪ. ಅಯ್ಯೋ, ಎಡ್ಕಲಿ ಎತ್ಕತ್ತದೆ ಅದು ನಿನಗಿನ. ಹ್ಞೂ, ಬಾ. ಸೌಂಡ್ ಕಮ್ಮಿ ಮಾಡ.
ಅದ್ ನನ್ನ ಹೊಸದ.
ಅಮ್ಮ. ಮನೆ ತುಂಬ ಓಡಾಡ್ತಾನೆ ಅವನು.
ಅಲ್ಲವಾ?
ಈ ಕಡೆಯಿಂದ ಹೋಗಿ ಬಾರಪ್ಪ ನೀನು. ಅವನು ಏನೋ ಆಟ ಆಡ್ತಾವನೆ. ದರ್ಶು, ಕಮ್ ಕಮ್ ಬಾ. <laughs> ನಂಗೇನು ಹೊಡಿಬೇಡ ಅದರಲ್ಲಿ, ಹೊಡಿಬೇಡ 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 ಹೊಡಿಬೇಡ, ಪ್ಲೀಸ್ ಹೊಡಿಬೇಡ. ಸಾಕು ಬಿಡವ, ಇನ್ನೊಂದು ವಾರ ಕಸ ಗುಡ್ಸಂಗಿಲ್ಲ ನಾವು. ಅಪ್ಪ, ನಿಮ್ಮಮ್ಮ ಇನ್ನೊಂದು ವಾರ ಕಸ ಗುಡ್ಸಂಗಿಲ್ಲ ಬಿಡು.
ಚಾ ಕುಡವ.
ಅಯ್ಯೋ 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 ಅಯ್ಯೋ, ಎಳ್ಕೊಂಡು ಹೊಂಟೋದ ಬಾಗಲ್ ತಕ್ಕ ಕಸನ. ನಿಂಗಿನ ಚೆನ್ನಾಗಿ ಗುಡಿಸ್ತಾ ನೋಡ್ಲ ಅವನ್ಲು. ಬಾರ್ಲಾ. ಅಯ್ಯೋ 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 ಅಯ್ಯೋ. ಹಾಂ, ಗುಡಿಸ್ತಾ ಕಸ ನೀಟಾಗಿ ಗುಡಿಸ್ತೇನಪ್ಪ. ದರ್ಶು, ದರ್ಶು, ಏನು ಮಾಡ್ತಾ ಇದೀಯಾ? ಏನು ಮಾಡ್ತಾ ಇದೀಯಾ? ಓ, ನಿನ್ನ ಕಷ್ಟ ನೋಡೋಕ್ಕಾಗ್ತಾ ಇಲ್ಲ. ಬಾ ಬಾ ಮನೆ ಬಾರವ, ಬಾ ಬಾರಪ್ಪ ಬಾರಪ್ಪ. ಏ ಕಳ, ಬಾ. ತಗೊಂಬ.
ಟಿವಿ.
ಅಮ್ಮ ಹೊಡಿಯುತ್ತೆ ಪೊರಕೆ ಕಿತ್ತಾಕಿದ್ರೆ. ದರ್ಶು, ದರ್ಶು, ಬಾ.
ಅಮ್ಮ ನೋಡಿದ್ರೆ ಸರಿಯಾಗಿ ಬೈತದೆ ನಿಂಗೆ.
ಹ್ಮ್.
ಸ್ವೀಪರ್ ಆಗ್ಬಿಟ್ಟು ನನ್ನ ಮಗ ಇವತ್ತ. ದರ್ಶು, ಏನಾಯ್ತು? ಪರ್ಕಿ ನಿನ್ಗಿನ್ನ ಉದ್ದ ಆಯ್ತಾ? ಎಳ್ಕೊಂಡು ಹೋಗಕ್ಕಾಗಲ್ವಾ? ಬೇಡ ಬಾ, ಬಾರೋ. ಬಾ, ಸಾಕು ಬಾ. ಬೀಳ್ತೀಯಾ?